ರಾಜ್ಯ ಸರ್ಕಾರದಲ್ಲಿರೋನು ಅವನು ಒಬ್ಬ ಮುಷಂಡಿ ನನ್ನ ಮಗ, ತಲೆ ಹಿಡಕ್ ನನ್ನ ಮಗ ಅವನು. ಅವನು ಯಾರು ಕಾಸು ಕೊಡ್ತಾರೋ ಅವ್ರ ತಲೆ ಹಿಡಿತಾನೆ ಅವನು. ಅವನು ಮುಖ್ಯಮಂತ್ರಿ, ಅವನು ಮುಖ್ಯಮಂತ್ರಿ ಅಲ್ಲೇ ಅಲ್ಲ, ಅವನು ಅನ್ಫಿಟ್ಟು, ಆ ಲಾಯಕ್ ಆ ಸೀಟಿಗೆ ಅನ್ಫಿಟ್. ನಾಡ ಹಬ್ಬಕ್ಕೆ ಯಾರು ಬೇರೆ ಯಾರು ಸಿಕ್ಕಲೇ ಇಲ್ವಾ? ಹುಡುಕಿ ಸಿಗ್ತಾರೆ. ಘನ ವಿದ್ವಾಂಸರು ಆಸ್ಥಾನದಲ್ಲಿದ್ದಾರೆ. ಯಾಕೆ ಮೈಸೂರಿನಲ್ಲಿ ಯಾರೂ ಇಲ್ವಾ ವಿದ್ವಾಂಸರು? ತಗೊಂಡಿರೋರು, ಪ್ರಶಸ್ತಿ ತಗೊಂಡಿರೋರು, ದೊಡ್ಡ ದೊಡ್ಡ ಪಂಡಿತರುಗಳಿದ್ದಾರೆ. ಯಾಕೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಇಲ್ವಾ ಅರ್ಚಕರುಗಳು? ಕರ್ಕೊಂಬ ಅವ್ರ ಕೈಲಿ ಮಾಡಿಸಿ, ಅವ್ರಿಗಿನ್ನ ಬೇಕಾ? ಆ ದೇವಸ್ಥಾನದಾಗ ಪೂಜೆ ಮಾಡೋರು ಯಾರು ಅರ್ಚಕರು ಕಳಿಸಿ, ಇಲ್ಲ ಯದುವೀರ್ ಮಹಾರಾಜರು ಇದ್ದಾರಲ್ಲ ಅವ್ರನ್ನೇ ಕರ್ಸಿ ಅವ್ರ ಕೈಲೇ ಮಾಡಿಸಿ.
ಅದು ಅವರು ಮೀಡಿಯಾದವ್ರು ಬಂದು ಕೇಳಿದಾಗ ಜೋಶಲ್ಲಿ ಏನೋ ಅವರು ಮೀಡಿಯಾದವ್ರು ಹೇಳಿ ಹಿಂಗೆ ಮಾತಾಡಿ ಅಂತ ಹೇಳಿದ್ರು. ಅದನ್ನು ನಾನು ಮಾತಾಡಿದೆ, ಅದು ದಯವಿಟ್ಟು ತಪ್ಪಾಯಿತು, ಅದನ್ನು ನಾನು ಕ್ಷಮೆ ಕೇಳ್ತೀನಿ.
ಮೀಡಿಯಾದವ್ರು ಬಂದು ಕೇಳಿದ್ರಂತೆ, ಇವರು ಆವೇಶದಲ್ಲಿ ಹೇಳ್ಬಿಟ್ರಂತೆ. ಇವರು ಅರ್ಚಕರು, ಇವರು ದೇವರು ಮತ್ತು ಭಕ್ತರ ನಡುವೆ ನಿಂತಿರುವಂತಹ ಅರ್ಚಕರು, ವೇದ ಪುರಾಣಗಳನ್ನ ಬಲ್ಲವರು. ಇವರು ಇವರೇ ಹೇಳ್ಕೊಳ್ತಾರೆ, ನಾವೇ ಶ್ರೇಷ್ಠ ಅಂತ ಹೇಳ್ಕೊಳ್ತಾರೆ. ಅನಾದಿ ಕಾಲದಿಂದಲೂ ಇವತ್ತಿನವರೆಗೂ ನಮ್ಮ ಹಿಡಿತದಲ್ಲೇ ಇರಬೇಕು ಅಂತೇಳಿ ಬ್ರಿಟಿಷರ ಕಾಲ, ಮೊಘಲರ ಕಾಲ, ಮೊಘಲರು, ಬ್ರಿಟಿಷರು, ಡಚ್ಚರು, ಫ್ರೆಂಚರು ಎಲ್ಲವೂ ಆಯಿತು. ಈಗಲೂ ಸಹ ಸ್ವತಂತ್ರ ಬಂದ ನಂತರವೂ ಸಹ ನಮ್ಮ ಹಿಡಿತದಲ್ಲೇ ಇರಬೇಕು ಅನ್ನೋ ಮನಸ್ಥಿತಿ ಇರುವಂತಹ ಇಂಥವರು ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಅವಹೇಳನವಾಗಿ ಮಾತನಾಡ್ತಾರೆ. ದೂರು ದಾಖಲಾಗ್ತಾ ಇದ್ದಂಗೆ ಕ್ಷಮೆ ಕೇಳ್ತಾರೆ, ದೂರು ದಾಖಲಾಗ್ತಾ ಇದ್ದಂಗೆ ಕ್ಷಮೆ ಕೇಳ್ತಾರೆ. ಇವರ ಮೇಲೆ ದೂರು ದಾಖಲಾಗ್ತಾ ಇದ್ದಂಗೆ ದೇವಸ್ಥಾನದ ಕಮಿಟಿಯವರು ಹೇಳ್ತಾರೆ, ನಮಗೂ ಇವ್ರಿಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಮೀಡಿಯಾದವರು ಕೇಳ್ಬಿಟ್ರಂತೆ, ಆವೇಶದಲ್ಲಿ ಹೇಳ್ಬಿಟ್ರಂತೆ. ಯಾವ ರೀತಿ ಇದೆ ನೋಡಿ, ಯಾವ ರೀತಿ ಇದೆ ಪರಿಸ್ಥಿತಿ. ಈ ರಾಜ್ಯದ ಮುಖ್ಯಮಂತ್ರಿಯ ಮೇಲೆ ಒಬ್ಬ ಶೂದ್ರ ವ್ಯಕ್ತಿ, ಒಬ್ಬ ಅಹಿಂದ ವ್ಯಕ್ತಿ ಈ ರಾಜ್ಯವನ್ನ ಏನು ಆಳ್ತಾ ಇದ್ದಾರೆ, ಅದನ್ನ ಸಹಿಸ್ಕೊಳಕ್ಕಾಗದೇ ಇರುವಂಥದ್ದು ಆವೇಶದಲ್ಲಿ ಒಳಗಡೆಯಿಂದ ಬಂತಂತಂದ್ರೆ, ಅಂದ್ರೆ ಮನಸ್ಸಿನಲ್ಲಿ ಎಷ್ಟು ಕಲ್ಮಶ ಇರಬೇಕು ಈ ವ್ಯಕ್ತಿಗಳ ಮನಸ್ಸಿನಲ್ಲಿ. ಇವರು ಈ ವ್ಯಕ್ತಿಯ ಮನಸ್ಸಿನಲ್ಲಿ ಎಷ್ಟೊಂದು ಕಲ್ಮಶ ಅಂದ್ರೆ ಏನು, ಶೂದ್ರ ಸಮುದಾಯದವರು, ಅಹಿಂದ ವರ್ಗದವರು ಈ ರಾಜ್ಯವನ್ನ ಆಳಲೇಬಾರ್ದ, ಈ ರಾಜ್ಯವನ್ನ ಆಳಲೇಬಾರ್ದ. ಮೈಸೂರು ದಸರಾವನ್ನ ಉದ್ಘಾಟನೆ ಮಾಡುವಂತ ಬಾನು ಮುಷ್ತಾಕ್ ಅವರು, ಅವ್ರ ಹೆಸರು ಘೋಷಣೆ ಮಾಡಿದ ತಕ್ಷಣನೇ ಕೆಲವರಿಗೆ ಮೆಣಸಿನಕಾಯಿ ಇಟ್ಟ ರೀತಿ ಆಗೋಗಿದೆ. ಮೆಣಸಿನಕಾಯಿ ರೀತಿ ಹಿಂದೂ ಧರ್ಮ, ಹಿಂದೂ ಬಂತು, ಮುಸ್ಲಿಂ ಬಂತು, ಎಲ್ಲವೂ ಬಂದ್ಬಿಡ್ತು. ಇವರಿಗೆ ಸ್ವಲ್ಪ ಕಿಂಚಿತ್ತಾದರೂ ಪ್ರಜ್ಞೆ ಇದ್ರೆ, ಏನು BJPಯವರು ಹೇಳ್ತಾರಲ್ಲ ಹಿಂದುತ್ವ, ಫಸ್ಟು ನೀವುಗಳು ಧರ್ಮವನ್ನ ಹೊಡಿತಾ ಇದ್ದೀರಲ್ಲ, ಧರ್ಮವನ್ನ ಬಳಸ್ಕೊಂಡು ಓಟಿಗೋಸ್ಕರ ಬಳಸ್ಕೊಂಡು ಹಿಂದೂ ಧರ್ಮಕ್ಕೆ ಅಪಮಾನ ಮಾಡ್ತಾ ಇದ್ದೀರಲ್ಲ ನೀವು, ಫಸ್ಟ್ ನಿಮಗೆ ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ. ಮೈಸೂರು ದಸರಾ ಅಂತಂದ್ರೆ ನಾಡ ಹಬ್ಬ, ಜಗದ್ವಿಖ್ಯಾತ ಮೈಸೂರು ದಸರಾ ಅಂತಂದ್ರೆ ವಿದೇಶಿಗರು ಬರ್ತಾರೆ. ಭಾರತದಲ್ಲಿರುವಂತಹ 145 ಕೋಟಿ ಜನರಿಗೂ ಸಲ್ಲಬೇಕಾಗಿರುವಂತಹ ದಸರಾ ಅದು. ಇಲ್ಲಿ ನೀವು ಧರ್ಮವನ್ನು ತಗೊಂಡ್ಕೊಂಡು ಬರ್ತೀರಾ, ಧರ್ಮವನ್ನು ತೆಗೆದುಕೊಂಡು ಬರ್ತೀರಾ?
ಇಲ್ಲಿ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿದ ತಕ್ಷಣನೇ ಏನೆಲ್ಲ ವಿಚಾರಗಳು, ಇಡೀ ಹಿಂದೂ ಧರ್ಮವನ್ನ ಹಾಳು ಮಾಡ್ತಾ ಇರುವುದು ನೀವೇ ಬಿಜೆಪಿಯವರೇ. ಇಡೀ ಹಿಂದೂ ಧರ್ಮವನ್ನ ಓಟಿಗೋಸ್ಕರವಾಗಿ ಪವಿತ್ರವಾದಂಥ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ದೀರಲ್ಲ, ನಿಜಕ್ಕೂ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನಿಮಗೆ ನಾಚಿಕೆ ಬರುತ್ತೆ. ಯಾವ ವಿಚಾರವನ್ನ ಮಾತಾಡಬೇಕು ನೋಡಿ. ಇಂತಹ ಮನಸ್ಥಿತಿಯವರು, ಇಂತಹ ಅರ್ಚಕನಂತೂ ಹೇಳ್ಕೊಳ್ಳುವಂತಹ, ದೇವರಿಗೆ ಪೂಜೆ ಮಾಡ್ತೀನಿ ಅಂತ ಹೇಳುವಂತಹ ಮನಸ್ಸಿನಲ್ಲಿ ಇಷ್ಟೊಂದು ಕಲ್ಮಶ ತುಂಬಿರುವಂಥವ್ರು ಇವರೇ ಕಣ್ರಿ. ಇಂತಹ ಮನಸ್ಥಿತಿಯವರೇ ಇವತ್ತು ಇಡೀ ಭಾರತ ದೇಶದಲ್ಲಿ ಹಿಂದೂ ಧರ್ಮವನ್ನ ಈ ಹಂತಕ್ಕೆ ತೆಗೆದುಕೊಂಡು ಹೋಗಿರುವಂಥದ್ದು. ಭಾರತದಲ್ಲಿ ಹಿಂದೂಗಳು 100% ಇರುವಂತಹ ಹಿಂದೂಗಳನ್ನ ಇಂತಹ ಕೆಟ್ಟ ಮನಸ್ಸಿನ, ಕೊಳಕು ಮನಸ್ಸಿನ ಸ್ಥಿತಿಯವರು ಇವರು ನಾವೇ ಇರಬೇಕು. ಅವ್ರು ಹೇಳ್ತಾರೆ ನೋಡಿ, ಯಾರಾದರೂ ಪೂಜಾರಿಗಳನ್ನ ಕರ್ಕೊಂಡು ಬರ್ಬೇಕಾಗಿತ್ತು, ಅರ್ಚಕರ ಕೈಯಲ್ಲಿ ಪೂಜೆ ಉದ್ಘಾಟನೆ ಮಾಡಿಸ್ಬೇಕಾಗಿತ್ತು. ಇನ್ನೆಷ್ಟು ದಶಕಗಳ ಕಾಲ, ಶತಮಾನಗಳಿಂದಲೂ ಸಹ ಪೂಜೆ ಮಾಡಿಸ್ತಾನೆ ಬರ್ತಾ ಇದ್ದೀವಲ್ಲ, ಶತಮಾನಗಳಿಂದಲೂ ಸಹ ನೀವು ಹೇಳ್ದಂಗೆ ನಡ್ಕೊಂಡು ಬರ್ತಾ ಇದ್ದೀರಲ್ಲ. ಅಟ್ಲೀಸ್ಟ್ ಈಗ 2025 ಆದರೂ ಸಹ ಒಂದು ಆಯ್ಕೆ ಬೇಡವಾ ನಮಗೆ? ಆಯ್ಕೆ ಬೇಡವಾ? ಅಹಿಂದ ವರ್ಗಗಳಿಗೆ ಆಯ್ಕೆ ಬೇಡ. ಒಬ್ಬ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ ತಕ್ಷಣ ನಿಮಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗುತ್ತೆ, ಅಹಿಂದ ವರ್ಗಗಳು ಅಧಿಕಾರ ನಡೆಸ್ತಾ ಇದ್ರೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗುತ್ತೆ ಅಂತಂದ್ರೆ ಮತ್ತೆ ಸಹಿಸ್ಕೊಳ್ಳೋದು ಯಾವಾಗ ನೀವು? ಶತಮಾನಗಳ ಕಾಲದಿಂದ ನಿಮ್ಮನ್ನು ಸಹಿಸ್ಕೊಳ್ತಾ ಇದೀವಲ್ಲ, ಶತಮಾನಗಳ ಕಾಲದಿಂದಲೂ ಮೊಘಲರ ಆಳ್ವಿಕೆ, ಬ್ರಿಟಿಷರ ಆಳ್ವಿಕೆಯಲ್ಲಿ 1916ನೇ ಇಸ್ವಿನಲ್ಲಿ ಯಾರೋ ಜೋನ್ ಅವ್ರನ್ನ ಪಟ್ಟಾಭಿಷೇಕ ಆಗ್ತಾ ಇದೆ, ಅದಕ್ಕೋಸ್ಕರವಾಗಿ ಹವನ ಹೋಮಗಳನ್ನ ಮಾಡಬೇಕು ಶ್ರೇಯೋಭಿವೃದ್ಧಿಗೋಸ್ಕರ ಅಂತ ಹೇಳ್ಬಿಟ್ಟು ಹವನ ಹೋಮಗಳನ್ನ ಮಾಡಿರುವಂಥ ಪಾಂಪ್ಲೆಟ್ ಅನ್ನ ನಾವು ನೋಡಿದ್ದೀವಿ. ಅಂದ್ರೆ ಭಾರತ ದೇಶ ದಾಸ್ಯದಲ್ಲಿದ್ದರೂ ಸಹ ಇವರ ಲಾಭಕ್ಕೋಸ್ಕರವಾಗಿ, ಯಾರೋ 1% 2% ಲಾಭಕ್ಕೋಸ್ಕರವಾಗಿ ಭಾರತೀಯರನ್ನ ತುಚ್ಛವಾಗಿ ಕಾಣ್ತಾ ಇದ್ದಂಥ ಬ್ರಿಟಿಷರ ಅವರ ಶ್ರೇಯೋಭಿಲಾಷಿಗೆ ಅಭಿವೃದ್ಧಿಗೋಸ್ಕರ ಪೂಜೆಗಳನ್ನ ಮಾಡ್ತಾರಲ್ಲ. ಎಷ್ಟು ದಿವಸ ಅಂತ ಸಹಿಸ್ಕೊಳ್ತೀರಿ? ಎಷ್ಟು ದಿವಸ ಅಂತ ಸಹಿಸ್ಕೊಳ್ತೀರಿ? ಇಂತಹ ಒಬ್ಬ ಕೆಟ್ಟ ಮನಸ್ಸಿನ ವ್ಯಕ್ತಿ ಕ್ಷಮೆ ಕೇಳ್ತಾರೆ, ಅರ್ಥ ಮಾಡ್ಕೊಳ್ಬೇಕಲ್ಲ. ನಾವು ಏನಂತ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ, ಈ ಶೋಷಿತ ವರ್ಗಗಳು ಯಾವತ್ತಿಗೂ ಮುನ್ನೆಲೆಗೆ ಬರಲೇಬಾರ್ದ, ಅಲ್ಲೇ ಇರಬೇಕಾ? ಭಾನು ಮುಷ್ತಾಕ್ ಎಂಬ ಬರಹಗಾರ್ತಿ ಬೂಕರ್ ಪ್ರಶಸ್ತಿ ತಗೊಂಡಿದ್ದಾರೆ, ಭಾರತಕ್ಕೆ ಹೆಮ್ಮೆ ತಂದುಕೊಟ್ಟಿರುವಂಥದ್ದು, ಕನ್ನಡ ನಾಡಿಗೆ ಹೆಮ್ಮೆ ತಂದುಕೊಟ್ಟಿರುವಂಥದ್ದು. ಅಂತಹ ಮಹಿಳೆಯನ್ನ ಆಹ್ವಾನ ಮಾಡಿ ದಸರಾ ಉದ್ಘಾಟನೆ ಮಾಡ್ತಾ ಇರೋದನ್ನು ಎಲ್ಲರೂ ಸ್ವಾಗತಿಸಬೇಕು. ಅದು ಹಿಂದೂ ಧರ್ಮದ ವೈಶಾಲ್ಯತೆ ಅಂತಾರೆ. ಹಿಂದೂ ಧರ್ಮದ ವೈಶಾಲ್ಯತೆ ಅಂದರೆ ಎಲ್ಲರನ್ನೂ ಅಪ್ಪಿಕೊಳ್ಳುವಂಥದ್ದು. ನಿಮ್ಮ ಬಿಜೆಪಿಯವರ ವೋಟ್ ಬ್ಯಾಂಕಿಗೋಸ್ಕರವಾಗಿ, ಬಿಜೆಪಿಯವರ ವೋಟಿಗೋಸ್ಕರವಾಗಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಮಾಡಿ ಇಡೀ ಧರ್ಮದ ನಡುವೆ ಕಂದಕವನ್ನು ಉಂಟು ಮಾಡಿರುವಂಥದ್ದು. ಮುಸ್ಲಿಂ ಸಮುದಾಯದ ಇರ್ಬೋದು, ಕ್ರೈಸ್ತ ಸಮುದಾಯ ಇರ್ಬೋದು, ಬೇರೆ ಸಮುದಾಯ ಇರ್ಬೋದು, ಅವರೆಲ್ಲ ಒಗ್ಗಟ್ಟಾಗೇ ಇದ್ದಾರೆ. ನೀವು ಮಾಡ್ತಾ ಇರುವಂಥದ್ದೇನು? ಇಂತಹ ಕೊಳಕು ಮನಸ್ಥಿತಿಗಳನ್ನು ತಗೊಂಡು ಬಂದು, ಇಂತಹ ವಿಚಾರಗಳನ್ನು ತಗೊಂಡ್ಬಂದು ಹಿಂದೂಗಳಲ್ಲೇ ಡಿವೈಡ್ ಮಾಡ್ತೀರಾ?
ಹಿಂದೂಗಳಲ್ಲೇ ಡಿವೈಡ್ ಮಾಡ್ತೀರಾ? ಅವನ್ಯಾರೋ ಪ್ರತಾಪ್ ಸಿಂಹ ಮಾಜಿ ಸಂಸದ ಅಂತೆ, ಆ ಮನುಷ್ಯನಿಗೆ ನಿರುದ್ಯೋಗಿ, ಸ್ವಂತ ಶಕ್ತಿಯಿಂದ ಗೆಲ್ಲಿಕ್ಕಾಗ್ಲಿಲ್ಲ, ಯಾರದ್ದೋ ಊಟವನ್ನ ಕಸ್ಕೊಂಡು ಏನೋ 10 ವರ್ಷ ಮೋದಿ ಅಲೆನಲ್ಲಿ ನಾನು ಗೆದ್ದುಬಿಟ್ಟೆ ಅಂತ ಹೇಳ್ಬಿಟ್ಟು ಏನೂ ಮಾಡ್ಲಿಕ್ಕಾಗಿಲ್ಲ. ಈ ವ್ಯಕ್ತಿಗೆ ಏನೂ ಮಾಡ್ಲಿಕ್ಕೆ, ಪಕ್ಷನ ಕಟ್ಟಲಿಕ್ಕಾಗಲ್ಲ, ಏನೂ ಮಾಡ್ಲಿಕ್ಕೆ. ಈಗ ನಿರುದ್ಯೋಗಿ ಅಲ್ವಾ, ಮಾತಾಡ್ತಾ ಇರ್ತಾರೆ ಮುಸಲ್ಮಾನರ ಬಗ್ಗೆ ಮಾತಾಡ್ತಾ ಇರೋದು ಮಾತಾಡ್ತಾ ಇರೋದು. ಯಾಕಂದ್ರೆ ತನ್ನ ಇರುವಿಕೆಯನ್ನು ತೋರಿಸ್ಕೊಳ್ಬೇಕಲ್ಲ. ಇದು ನಮ್ಮ ಹಿಂದೂ ಧರ್ಮಕ್ಕೆ ಕಂಟಕ ಯಾರಪ್ಪ ಅಂತಂದ್ರೆ ಬೇರೆ ಧರ್ಮದವರಲ್ಲ, ಬೇರೆ ಧರ್ಮದವರಲ್ಲ, ನಮ್ಮ ಹಿಂದೂ ಧರ್ಮಕ್ಕೆ ಕಂಟಕ ನಮ್ಮವರೇ. ಇಂತಹ ಅರ್ಚಕ ಇದಾನಲ್ಲ, ಇಂತಹ ಮನಸ್ಥಿತಿಯವರು, ಇವರು ಸ್ಟ್ಯಾಂಡ್ ನಿಲ್ಬೇಕಾಗಿತ್ತು, ಮುಖ್ಯಮಂತ್ರಿಯನ್ನ ಬೈದ ಮೇಲೆ ನಿಲ್ಬೇಕಾಗಿತ್ತು. ಯಾತಕ್ಕೆ ಕ್ಷಮೆ ಕೇಳ್ದ? ಕೇಸ್ ಆಗಿದ ತಕ್ಷಣನೇ, ಕೇಸ್ ಫೈಲ್ ಆಗಿದ ತಕ್ಷಣನೇ ಕ್ಷಮೆ ಕೇಳ್ತಾರೆ ಅಂತಂದ್ರೆ, ಕೇಸ್ ಆಗಿದ ತಕ್ಷಣನೇ ಈ ವ್ಯಕ್ತಿ ಉಲ್ಟಾ ಉಲ್ಟಾ ತಿರುಗ್ತಾನೆ ಅಂತಂದ್ರೆ, ಮೀಡಿಯಾಗಳು ಮಾತಾಡ್ತಾರೆ ಅಂದ್ರೆ ತಲೆಯಲ್ಲಿ ಬುದ್ಧಿ ಇರ್ಲಿಲ್ವಾ? ವಿದ್ಯಾವಂತ, ದೇವರಿಗೆ ಪೂಜೆ ಮಾಡ್ತೀನಿ, ನಾನು ಅರ್ಚಕ, ನನ್ನ ಪಾಂಡಿತ್ಯವನ್ನು ತಿಳ್ಕೊಂಡಿದ್ದೀನಿ ಅಂತೀರಿ. ಮೀಡಿಯಾದವನು ಕೇಳ್ಬಿಟ್ನಂತೆ, ಈ ವ್ಯಕ್ತಿ ಹೇಳ್ಬಿಟ್ನಂತೆ. ಇದು ಈ ಪರಿಸ್ಥಿತಿ. ಈ ಹಿಂದೂ ಧರ್ಮದ ಪರಿಸ್ಥಿತಿ ಹೇಗೆ ಅಂತಂದ್ರೆ, ಹಿಂದೂ ಧರ್ಮದಲ್ಲಿರುವಂತಹ 1% 2% ಅವರು ಇಡೀ ಹಿಂದೂ ಧರ್ಮವನ್ನ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು, ಹಿಂದೂ ಧರ್ಮವನ್ನ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು. ಈ 98% ಇರುವಂತಹ ಶೂದ್ರ ಸಮುದಾಯವನ್ನ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು. ಇಡೀ ದೇಶದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಅಧಿಕಾರ ಮಾಡ್ತಾ ಇದ್ದಾರೆ, ಆದ್ರೆ ಮೋದಿಯವರನ್ನ ಕಂಟ್ರೋಲ್ ಮಾಡ್ತಾ ಇರೋದು ಯಾರು? ಈ 1% 2%ನವರು ಇಡೀ ದೇಶವನ್ನ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು. ಇದು ಇವತ್ತಿನ ಕತೆ ಅಲ್ಲ, ಇದು ನೀವು ಇತಿಹಾಸ ನೋಡ್ಕೊಳ್ತಾ ಬನ್ನಿ, ಇದ್ಯಾವುದು ಸೃಷ್ಟಿ ಮಾಡಿರುವಂಥದ್ದಲ್ಲ, ಇತಿಹಾಸ ನೋಡ್ಕೊಳ್ತಾ ಬನ್ನಿ. ಇತಿಹಾಸದಲ್ಲೂ ಸಹ ಮೊಘಲರು ಭಾರತಕ್ಕೆ ಬಂದಾಗ ಮೊಘಲರ ಸೈನ್ಯ ಇದ್ದಿದ್ದು ಸಾವಿರಗಟ್ಟಲೆ ಅಷ್ಟೇನೆ. ದಂಡೆತ್ತಿ ಬಂದಾಗ ಅವರಿಗೆ ಸಪೋರ್ಟ್ ಮಾಡಿದವ್ರು ಯಾರ್ರಿ? ಅವರ ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ಭಾಗಿದಾರಿಗಳಾಗಿದ್ದಂಥವ್ರು ಯಾರ್ರಿ? ನಮ್ಮ ಭಾರತ ದೇಶದಲ್ಲಿದ್ಕೊಂಡು ಭಾರತೀಯರಾಗಿದ್ಕೊಂಡು ಮೊಘಲರಿಗೆ ಸಪೋರ್ಟ್ ಮಾಡಿದ್ದಲ್ವೇನ್ರಿ? ಅದಾದ ನಂತರ ಬ್ರಿಟಿಷರ ಜೊತೆಲಿ ಇದ್ದಂಥವ್ರು ಯಾರ್ರಿ? ಬ್ರಿಟಿಷರಿಗೆ ಸಹಕಾರ ಕೊಟ್ಟಂಥವ್ರು ಯಾರ್ರಿ? ಹಳ್ಳಿ ಗ್ರಾಮ ಗ್ರಾಮಗಳಲ್ಲಿ ಏನು ಬ್ರಿಟಿಷರ ಜೊತೆ ಸೇರ್ಕೊಂಡು ಭಾರತೀಯರಿಗೆ ಹಿಂಸೆ ಕೊಟ್ಟಂಥವ್ರು ಯಾರ್ರಿ? ಇವತ್ತಿಗೂ ಸಹ ಅದೇ ಇದೆ, ಸ್ವತಂತ್ರ ಬಂದ ನಂತರವೂ ಸಹ ಇದೇ ಇದೆ ಅಂತಂದ್ರೆ ಈ ಮನಸ್ಥಿತಿಗಳು ಬದಲಾವಣೆ ಆಗೋದು ಯಾವಾಗ? ಮನುಷ್ಯರಾಗಿ ಕಾಣಿ, ಮನುಷ್ಯರನ್ನ ಮನುಷ್ಯರನ್ನಾಗಿ ಕಾಣಿ. ಅದು ಬಿಟ್ಟು ಈ ಥರ ಕೆಟ್ಟ ಮನಸ್ಥಿತಿಗಳನ್ನ ನೀವು ಫಸ್ಟ್ ತೊಡೆದು ಹಾಕದೆ ಹೋದರೆ ಈ ಜನನೂ ಹಾಗೇ ಇದಾರ್ರಿ, ಈ ಜನನೂ ಹಾಗೇ ಇದ್ದಾರೆ. ದೇವರನ್ನು ಬಳಸ್ಕೊಳ್ತಾರೆ, ಜ್ಯೋತಿಷಿಯನ್ನ ಬಳಸ್ಕೊಳ್ತಾರೆ, ಉದ್ದುದ್ದ ನಾಮಗಳು ಹಾಕ್ಕೊಳ್ತಾರೆ, ಈ ಇದು ಮೇಕಪ್ಗಳು ಮಾಡ್ಕೊಳ್ತಾರೆ, ಜನರಿಗೆ ಭಯ ಹುಟ್ಟಿಸ್ತಾರೆ, ಜ್ಯೋತಿಷ್ಯ ಹೆಸರಿನಲ್ಲಿ ಭಯ ಹುಟ್ಟಿಸ್ತಾರೆ, ಆ ದೇವರ ಹೆಸರಿನಲ್ಲಿ ಭಯ ಹುಟ್ಟಿಸ್ತಾರೆ, ಹವನ ಹೋಮಗಳು ಅಂತಾರೆ, ಪೂಜೆ ಅಂತಾರೆ, ಶಾಂತಿ ಅಂತಾರೆ. ಈ ಅಮಾಯಕ ಏನು ಹಿಂದುಳಿದ ಮತ್ತು ದಲಿತ ವರ್ಗದವರನ್ನ ಅವರ ಕಷ್ಟಗಳನ್ನು ಇವರು ಎನ್ಕ್ಯಾಶ್ ಮಾಡಿಕೊಂಡು ಎಷ್ಟೆಲ್ಲ ಹಿಂಸೆ ಕೊಡ್ತಾ ಇದ್ದಾರೆ ರೀ. ಅರ್ಥ ಮಾಡ್ಕೊಳ್ಬೇಕಲ್ಲ. ಜನ ಯಾವತ್ತು ತಿಳ್ಕೊಳ್ತೀರಿ? ಮೂಢನಂಬಿಕೆಗಳೇ ನಿಮಗೆ ಶಾಪವಾಗ್ತಾ ಇರುವಂಥದ್ದು. ಈ ಹವನ ಹೋಮ ಪೂಜೆಗಳ ಹೆಸರಿನಲ್ಲಿ ದೇವರ ಮಧ್ಯ ಭಕ್ತರ ನಡುವೆ ಇರುವಂಥವ್ರು ಮಾರ್ಗದರ್ಶಿ ಆಗಿರಬೇಕೇ ಹೊರತು ಈ ರೀತಿ ಈ ರಾಜ್ಯದ ಮುಖ್ಯಮಂತ್ರಿಯನ್ನ ಕೆಟ್ಟ ಪದಗಳಿಂದ ನಿಂದಿಸ್ತಾರೆ ಅಂತಂದ್ರೆ ಇಂತಹ ಮನಸ್ಥಿತಿಗಳು ಯಾವ ರೀತಿ, ಇವರ ಒಳಗಡೆ ಇರುವಂಥ ಮನಸ್ಥಿತಿಗಳು ಯಾವ ರೀತಿ ಕಲ್ಮಶ ಆಗಿರುತ್ತೆ ವಿಚಾರ ಮಾಡಬೇಕಲ್ಲ. ಎಲ್ಲಿಯವರೆಗೂ ಈ ದೇಶದಲ್ಲಿ ಹಿಂದುಳಿದ ವರ್ಗದವರು, ದಲಿತ ವರ್ಗದವರು ಎಷ್ಟು ಸಂಖ್ಯೆ ಇದ್ದಾರೆ? ಇವರೆಲ್ಲರೂ ಸಹ ಬಳಕೆ ಆಗ್ತಾ ಇದ್ದಾರೆ, ಎಲ್ಲವೂ ಬಳಕೆ ಆಗ್ತಾ ಇದ್ದಾರೆ. ಇವರು ಈಗೇನು ಇವರು ಅರ್ಚಕರು ಮಾತಾಡ್ಬಿಟ್ಟು ಕ್ಷಮೆ ಕೇಳಿದ್ರಲ್ಲ, ಇವರೆಲ್ಲರೂ ಸಹ ಯಾವ ರೀತಿ ಜೀವನ ಮಾಡ್ತಾ ಇದ್ದಾರೆ? ಇದೇ ಹಿಂದುಳಿದ ಮತ್ತು ದಲಿತ ವರ್ಗದವರ ಕಷ್ಟಗಳನ್ನು ಎನ್ಕ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ ಹೊರತು ಅವ್ರು ಏನೂ ಮಾಡ್ತಾ ಇಲ್ಲ. ನಿಮ್ಮನ್ನೇ ಬಳಸ್ಕೊಂಡು ಅವ್ರು ಮಾಡ್ತಾ ಇರುವಂಥದ್ದು. ಈ ರಾಜ್ಯದ ಮುಖ್ಯಮಂತ್ರಿ ಅಹಿಂದ ವರ್ಗದಿಂದ ಬಂದಿರುವಂಥನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ನಿಮಗೆ. ಇದು ವಾಸ್ತವ ಸ್ಥಿತಿ. ಪ್ರಶ್ನೆ ಮಾಡ್ಬೇಕ್ರಿ. ಶೋಷಿತರು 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 ಅಂತಿರಲ್ಲ, ಶೋಷಿತರು ಅಂತಂದ್ರೆ ಎಲ್ಲ ವರ್ಗಗಳಲ್ಲೂ ಶೋಷಿತರು ಇರ್ತಾರೆ. ಆದರೆ ಇಂತಹ ಕೆಟ್ಟ ಮನಸ್ಥಿತಿಗಳಿರ್ತಾವಲ್ಲ, ಇಂತಹ ಕೆಟ್ಟ ಮನಸ್ಥಿತಿಗಳನ್ನು ಫಸ್ಟ್ ಅವರನ್ನು ಶುದ್ಧ ಮಾಡಬೇಕು ಅಂತಂದ್ರೆ ಜನ ಪ್ರಶ್ನೆ ಕೇಳುವಂತಾಗಬೇಕು. ಜನ ಪ್ರಶ್ನೆ ಕೇಳೋದಿಲ್ಲ. ಯಾಕೆ ಹೇಳ್ರಿ? ಮೀಡಿಯಾಗಳು ಹೇಳ್ಬಿಡ್ತಲ್ಲ, ಅದೇ ಯಾವ ಮೀಡಿಯಾಗಳು ಇವತ್ತು ಎಲ್ಲ ಮೀಡಿಯಾಗಳು ಯಾರ ಕೈನಲ್ಲಿದ್ದಾವ್ರಿ? ಎಲ್ಲ ಮೀಡಿಯಾಗಳು ಯಾರ ಕೈನಲ್ಲಿದ್ದಾವೆ? ಯಾತಕ್ಕೆ? ಈ ಪ್ರಶ್ನೆಗಳಿಗೆ ಉತ್ತರ ನಿಮ್ಮಲ್ಲೇ ಸಿಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.